Yes, welcome back. Low budget deal ಅಂತ ಕಳೆದ ವಾರ ಒಂದು ಶಾರ್ಟ್ ಫೀಡ್ನಲ್ಲಿ ಒಂದು ವೀಡಿಯೋ ಹಾಕಿರ್ತೀನಿ. ಇಪ್ಪತ್ತು ಲಕ್ಷದ ಒಳಗೆ ಖರೀದಿ ಮಾಡಿ ಎರಡು ಜಮೀನುಗಳನ್ನು ಅಂತ ನಾನು ಅಪ್ಡೇಟ್ ಮಾಡಿರ್ತೀನಿ. ಎಸ್, ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿರ್ಬೋದು ಅಥವಾ ಯೂಟ್ಯೂಬ್ನಲ್ಲಿ ಕೂಡ ನೋಡಿರ್ಬೋದು. ಸೊ ಇವತ್ತು ಈ ವಿಡಿಯೋದಲ್ಲಿ ಏನು ಕಾಣ್ತಾ ಇದೆ ಅದರಲ್ಲಿ ಒಂದು ಒಂದು ಭಾಗ ಇದು. ಇನ್ನೊಂದು ವಿಡಿಯೋನ ನಾನು ಸಿಕ್ಸ್ ಟ್ವೆಂಟಿ ಸಿಕ್ಸ್ನಲ್ಲಿ, I D number six twenty ಸಿಕ್ಸ್ನಲ್ಲಿ ಹಾಕಿರ್ತೀನಿ. ಅದನ್ನು ಹಾಕಿ ಕೆಲವೇ ದಿನಗಳಲ್ಲಿ ಸಾಕಷ್ಟು ಜನ ಬಂದು ನೋಡ್ಕೊಂಡು ಹೋಗಿದ್ದೀರಿ. ಯಾವುದೂ ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ ನನಗೆ. ಇನ್ the sense, ಈಗ ಲೋ ಬಜೆಟ್ ಡೀಲ್ ಅಂದರೆ ಜನಕ್ಕೆ ನೀವೇ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಕೆಲಸ ಇರುತ್ತೆ, ರಸ್ತೆ ಆಗಿರ್ಬೋದು, ಬೇಲಿ ಆಗಿರ್ಬೋದು, ಎಲ್ಲ ಕೆಲಸ ಇರುತ್ತೆ. ರೆಕಾರ್ಡ್ ಸೈಡು ಯಾರು ಖರೀದಿ ಮಾಡಬೇಕು ಅಂತಿರ್ತೀರಿ, ನನಗೊಂದು ಐದು ಹತ್ತು ಗುಂಟೆ ಜಮೀನು ಬೇಕು, ಇಲ್ಲ ಒಂದು ಅರ್ಧ ಎಕರೆ ಜಮೀನು ರೆಕಾರ್ಡ್ ಸೈಡ್ ಬೇಕು, ಮುಂದಕ್ಕೆ ಇವತ್ತು ಇನ್ವೆಸ್ಟ್ ಮಾಡಿದ್ರೆ ಮುಂದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ವಿಷನ್ ಇಟ್ಕೊಂಡಿರುವಂಥವರಿಗೆ ಮಾತ್ರ ಈ ಜಾಗ. ನನಗೆ ಕೃಷಿ ಭೂಮಿನೇ ಬೇಕು, ಎಲ್ಲ ರೆಡಿ ಇರುವಂಥ ಜಾಗ ಬೇಕು ಅಂತಂದರೆ ಈ ಜಾಗ ಅಲ್ಲ. ಸೊ ಇದು ಕೂಡ ಹಾಗೇನೆ ಇಪ್ಪತ್ತ ಐದು ಗುಂಟೆ ರೆಕಾರ್ಡ್ ಇರುವಂಥ ಗದ್ದೆ. ಇದು ನಿಮಗೆ ಇಪ್ಪತ್ತು ಲಕ್ಷದ ಒಳಗೆ ಆಗುತ್ತೆ. ಲೊಕೇಶನ್ ಶೃಂಗೇರಿಯಿಂದ ಒಂದು ಹದಿನ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ಮೇಯ್ನ್ ಕೆಲಸ ಏನಂತಂದರೆ ಇವಾಗ ನೀವು ವೀಡಿಯೋದಲ್ಲಿ ನೋಡ್ತಾ ಇರೋ ರಸ್ತೆ. ರಸ್ತೆ ಈ ರೀತಿ ಇದೆ, ಸ್ವಲ್ಪ ಅಲ್ಲಲ್ಲಿ ಬಂಡೆಗಳಿದ್ದಾವೆ, ಹಾಸು ಬಂಡೆಗಳಂತ ಹೇಳ್ತೀವಿ, ಈ ರೀತಿ ಇದೆ. ವಿಡಿಯೋ ನೋಡಿ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಫೋನಲ್ಲಿ ತಿಳಿಸ್ಕೊಡ್ತೀನಿ. ಅಗೇನ್ ಕೆಲಸಗಳು ಒಂದು ಸ್ವಲ್ಪ ಬಾಕಿ ಇದೆ ನಿಮಗೆ, ಬೇಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೆಲಸಗಳು. ಕಮ್ಮಿ ಬಂಡವಾಳ ಇದೆ, ಕಮ್ಮಿ ಬಂಡವಾಳದಲ್ಲಿ ಜಮೀನು ಖರೀದಿ ಮಾಡುವಂಥವರಿಗೆ ಒಳ್ಳೆಯ ಜಾಗ. ಹತ್ತಿರದ ಟಾರ್ ರೋಡಿಗೆ ಜಸ್ಟ್ ಕೇವಲ ನೂರೈವತ್ತು ಮೀಟ್ರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ. ಆಸಕ್ತ ಬೈಯರ್ಸ್ ಯಾರಾದರೂ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ ನೋಡಿ. ನಾನು ವೀಡಿಯೋ ಎಲ್ಲಿ ಎಂಡ್ ಮಾಡ್ತೀನಿ ಅಲ್ಲಿವರೆಗೂ ಟಾರ್ ರೋಡ್ ಕೂಡ ಇದೆ. ಟಾರ್ ರೋಡಿಂದ ಒಂದು ನೂರೈವತ್ತು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ವೆಹಿಕಲ್ ಹೋಗುವಂಥ ದಾರಿ ಆಗಿದ್ದರೆ ಸ್ವಲ್ಪ ರಿಪೇರಿ ಮಾಡ್ಕೊಳ್ಬೇಕು ಅಂತ ಮತ್ತೆ ಹೇಳಿದೆ. ರೇಟ್ನಲ್ಲಿ ಚರ್ಚೆ ಮಾಡೋಣ. ಇಪ್ಪತ್ತು ಲಕ್ಷ ಅಂದರೆ ಇಪ್ಪತ್ತು ಲಕ್ಷನೇ ಅಲ್ಲ, ಚರ್ಚೆ ಮಾಡೋಣ. ನೀವು ಕೇಳಿದ ರೇಟಿಗೆ ಸ್ವಲ್ಪ ಹೆಚ್ಚು ಕಮ್ಮಿಯಲ್ಲಿ ಮಾಡೋಣ. Thank you, thank you for watching.